ಭಾನುವಾರದ ವ್ಲಾಗ್ ಇದು. ಬೆಳಗ್ಗೆ ಎದ್ಕೊಂಡು ಜೀರಿಗೆ ನೀರು ಕುಡೋದೊಂದು ಅಭ್ಯಾಸ ಇತ್ತು. ಹಂಗಪ್ಪ ದಿನ ಕಾಫಿ ಟೀ ಕುಡೋದೇ ಇಲ್ಲ ಬಿಡಿ, ಜೀರಿಗೆ ನೀರು ಕುಡಿಲೇಬೇಕು. ಇಲ್ಲಾಂದರೆ ಒಂಥರ ಎಂಥದೋ ಒಂದು ಮಿಸ್ ಮಾಡ್ದಂಗೆ ಆಯ್ತು. ಎಂಥ ತಿಂಡಿ ಮಾಡೋದು ಅಂದೇಳಿ ಯೋಚನೆ ಮಾಡಿ ಮಾಡಿ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಕಡೆಗೆ ಓಡ್ ದೋಸೆ ಮಾಡೋಕೆ ಬಂದೆ. ಇದೊಂಥರ ಕರಾವಳಿ ಬದಿಯಂಗೆಲ್ಲ ಒಂಥರ ಫೇಮಸ್ ತಿಂಡಿ. ಬೆಳಗ್ಗೆ ಎಂಥ ತಿಂಡಿ ಅಂದರೆ ಉಪ್ಪು ದೋಸೆ ಇಲ್ಲ ನೀರು ದೋಸೆ, ಇದು ಎರಡು ಬಿಟ್ಟರೆ ಜಾಸ್ತಿ ಎಂಥದ್ದು ಮಾಡೋದಿಲ್ಲ. ಇಲ್ಲಿ ಕಣಂಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಟೊಮೆಟೊ ಬಾತ್ ಆ ಥರ ಎಲ್ಲ ಮಾಡೋದೇ ಇಲ್ಲ. ಆ ಬದಿಯರಿಂಗೆಲ್ಲ ಎಂಥ ಓಡ್ ದೋಸೆ, ದಿನ ಉಪ್ಪು ದೋಸೆ ಇಲ್ಲ ನೀರು ದೋಸೆ, ಇಡ್ಲಿ, ಇದು ಮೂರು ತಿಂಡಿ ಬಿಟ್ಟರೆ ಜಾಸ್ತಿ ತಿಂಡಿ ಮಾಡೋದೇ ಇಲ್ಲ ಆ ಕಡೆಯವರು. ಓಡ್ ದೋಸೆ ಅಂತಾರೆ, ಕಡೆಗೆ ಕೊಂಕಣಿ ಹಂಗೆ ಸೂಲ್ ಬಕ್ರೆ ಅಂತಾರೆ, ಉಪ್ಪು ದೋಸೆ ಅಂತಾರೆ, ಕಡೆಗೆ ಎಂತ ಹೆಂಚಿನ ದೋಸೆ ಅಂತಾರೆ. ಇದಕ್ಕೆ ಸಾವಿರಾರು ಹೆಸರಿತ್ತು ಕಣಿ. ಈ ಥರ ಆತು. ಮೀನು ಸಾರು, ಚಿಕನ್ ಸಾರು ಹಂಗೆಲ್ಲ ಹಾಯ್ಕೊಂಡು ತಿಂದರೆ ಅದ್ರ ಒಂಥರ ಟೇಸ್ಟೇ ಬೇರೆ, ಅಷ್ಟು ಲೈಕತ್ತು. ನಾವೆಲ್ಲ ಯಾವಾಗಲೂ ಮಾಡ್ತೇ ಇರುತ್ತೆ. ಉಪ್ಪು ದೋಸೆ ಅಂದರೆ ನಮಗೂ, ನಮ್ಮ ಮನೆಯವರಿಗೂ, ನಮ್ಮ ಮಕ್ಕಳಿಗೂ ಅಷ್ಟು ಇಷ್ಟ. ಊರಂಗೂ ಅಷ್ಟೇ, ಇಲ್ಲಿ ಬಂದರೂ ಅಷ್ಟೇ, ಬೆಂಗಳೂರಂಗೂ ಅಷ್ಟೇ. ನಾವು ಊರು ಬದಿದೇ ತಿಂಡಿ ಮಾಡುತ್ತೆ ಬೆಂಗಳೂರಿಗೆ ಬಂದ್ರೂ. ಕಾವಲಿ ಒಂಚೂರು ಇದಾಯಿತು, ಬ್ರೇಕ್ ಆಯ್ತು ಅಂದೇಳಿ ನಾನು ಒಂಚೂರು ಹುಷಾರಾಗಿ ಹಗೂರ ತೆಗಿತಿದ್ದೆ. ಅದು ಒಡೆದೋದ್ರೆ ಇಲ್ಲಿ ಕಾವಲಿ ಸಿಗೋದೇ ಕಷ್ಟ, ಆದ್ದರಿಂದ ಒಂಚೂರು ಹಗೂರ ತೆಗಿತಿದ್ದೆ. ಇದು ರೋಸ್ಟ್ ಆಯ್ತು ನಮ್ಮ ಮನೆಯವರಿಗೆಲ್ಲ ಹಾಗೆ. ಹಂಗಪ್ಪ ಕೊಯ್ ಬೆಳಗಿಂದ ಹೆಂಗೋ ಆಯಿತು ಒಂದು ನಾಷ್ಟ ಕಣಿ. ಈ ಥರ ರೋಸ್ಟ್ ಆಯ್ತು ನಮ್ಮ ಮನೆಯವರಿಗೆಲ್ಲ, ಅವಾಗ ಇಷ್ಟ ಆಯ್ತು ತಿಂಬೋಕೆ. ಬಿಸಿ ಬಿಸಿಯಾಗಿ ರೋಸ್ಟಾಗಿ ದೋಸೆ ಕೊಟ್ಟರೆ ಅವ್ರು ಎಷ್ಟು ಮೂರು ನಾಲ್ಕು ಐದು ಎಷ್ಟಾರು ಬೇಕಾದ್ರೂ ತಿಂತಾರೆ. ನನ್ನ ಮಗ ಮಲ್ಕೊಂಡಿದ್ದ, ಅವನ್ನ ಎಬ್ಸಕ್ಕಂದೇಳಿ ಹೋದೆ. ಹೋಗಿ ಅವನ್ನ ಎಬ್ಬಿಸ್ದೆ. ಇನ್ನೇನು ಭಾನುವಾರ ಅಲ್ದ, ಜಾಸ್ತಿ ಮಲಗಲಿ ಅಂದೇಳಿ ಸುಮ್ಮನೆ ಇದೆ. ಹತ್ತುವರೆ ಆಯ್ತು. ಎಬ್ಬಿಸಿ ತಿಂಡಿ ತಿನ್ನಿಸಿ ಡೋರಿ ಮಲ್ಕೊಳ್ತಿದ್ದ ಕಡೆ ಸ್ನಾನ ಎಲ್ಲ ಮುಗಿಸಿ ಅವನಿಗೂ ರೆಡಿ ಮಾಡಿಸ್ದೆ. ನೋಡಿ, ನಾನು ವೀಡಿಯೋ ಮಾಡ್ತಿದ್ದೆ ಅಂತೇಳಿ ಗೊತ್ತಾದ ಮೇಲೆ ಅವನು ಒಂಥರ ಚೇಷ್ಟೆ ಮಾಡ್ತಿದ್ದ ಕಣೆ. ಅವನು ರೆಡಿ ಎಲ್ಲ ಆದಮೇಲೆ ಎಲ್ಲ ಕ್ರೀಮು ಬಟ್ಟೆ ಎಲ್ಲ ಹಾಕಿ ಅವನು ರೆಡಿ ಮಾಡಿಸ್ದೆ. ಎಲ್ಲ ರೆಡಿ ಆದಮೇಲೆ ಸ್ಕೂಲ್ ಸ್ಕೂಲ್ ಇಲ್ಲಲ್ಲ ಇವತ್ತು, ಭಾನುವಾರ ಅಲ್ಲ, ಆರಾಮಾಗಿ ಎಲ್ಲ ರೆಡಿಯಾಗಿ ಅವನು ಖುಷಿಯಾದಮ್ಮ ಸ್ಕೂಲ್ ಇತ್ತು ಅಂತ ಕೇಳ್ದೆ. ಸ್ಕೂಲ್ ಇಲ್ಲಾರೆ ಭಾರಿ ಖುಷಿ ಆಯ್ತು ಅವನಿಗೂ. ನಾನು ಸ್ನಾನ ಮಾಡ್ಕೊಂಡು ಎಲ್ಲ ಬಿಂದಿ ಗಿಂದಿ ಎಲ್ಲ ಇಟ್ಕೊಂಡು ಲೈಕ್ ಮಾಡ್ಕೊಂಡು ನಾನು ಒಂಚೂರು ಹೀಟೆಲ್ಲ ಆಯಿತು, ಮುಖಕ್ಕೆಲ್ಲ ಮೊಡವೆ ಎಲ್ಲ ಆಯ್ತು, ಅದೆಲ್ಲ ಕಣ್ಕಂಡು ಕಡೆಗೆ ನಾನು ರೆಡಿ ಆದೆ. ರೆಡಿಯಾಗಿ ಆದಮೇಲೆ ಇನ್ನೇನು ಒಂಚೂರು ಹೊರಗಡೆ ದೇವಸ್ಥಾನ ಗಿವಸ್ಥಾನ ಹೋಗಿ ಬಪ್ಪ, ಬಂದ್ರ ಮೇಲೆ ಎಂಥಾರು ಅಡುಗೆ ಎಂಥಾರು ಮಾಡುವ ಅಂದೇಳಿ ಯೋಚನೆ ಮಾಡಿ ಎಂತ ಮಾಡೋದು, ಇವತ್ತು ಭಾನುವಾರ ಅಲ್ದ ಎಂತಾರು ಮಾಡ್ಕಂದೇಳಿ ಮೀನು ಸಾರಿಗೆ ನಾನು ಮಸಾಲೆ ಕೊಡೋಕೆ ಹಾಕಿದೆ ಗ್ರೈಂಡರಿಗೆ. ನಮ್ಮನೆ ಗ್ರೈಂಡರ್ ಒಂಚೂರು ಚಿಕ್ಕದು, ಆದರೂ ನಾನು ಎರಡು ಕಾಯಿ ಮಸಾಲೆ ಹಾಕಿದೆ, ಒಂದೆರಡು ಮೂರು ದಿನಕ್ಕಾರು ಆತಂದೇಳಿ ಗರ್ರ ಅಂದೇಳಿ ತಿರುಗ್ತೈತೆ ಕಣಿ ಗ್ರೈಂಡರ್. ಎಂತ ಸ್ಪೆಷಲ್ ಮಾಡೋಕೆ ಎಂತ ಇಲ್ಲ ಅಲ್ಲ, ಈಗಲೇ ಟೈಮ್ ಆಯ್ತು ಅಂದೇಳಿ ಕಡೆ ಒಣಕಟ್ಟಿ ಮೀನು ಊರಿಂದ ಅಕ್ಕ ಕಳಿಸಿ ಕೊಟ್ಟಿದ್ದಾಳೆ. ಪಾಪ ಅವಳು ಅವರಿಗೆ ತಿಂಬುಕ್ಕಿಲ್ಲ, ನನಗೆ ಕಳಿಸಿ ಕೊಟ್ಟಿದ್ದಾಳೆ ಅದ್ರಂಗೂ. ಅದ್ರಲ್ಲಿ ಸ್ವಲ್ಪ ಒಣಕಟ್ಟಿ ಮೀನು ನಾನು ಮಾಡುವ ಅಂದೇಳಿ ತೆಗೆದೆ. ಮೀನಂಗೆ ಎಷ್ಟಂದರೆ ಒಣಕಟ್ಟಿ ಮೀನು ಹಸಿ ಮೀನಿಗಿಂತ ಒಣಕಟ್ಟಿ ಮೀನೇ ಸಖತ್ತಾಗಿರುತ್ತೆ ಊಟಕ್ಕೆ. ಒಣಕಟ್ಟಿ ಮೀನು ಸಾರು ಮಾಡುವ ಹೆಂಗಿರು ಮಸಾಲೆ ಹಾಕಿದ್ನಲ್ಲ ನಾನು, ಅದೆಲ್ಲ ಒಂಚೂರು ಇದಾದ್ಮೇಲೆ ಒಣಕಟ್ಟಿ ಮೀನು ಸಾರು ಮಾಡುವ, ಅನ್ನ ಮಾಡ್ಕೊಂಡು ಊಟ ಮಾಡುವ ಲೈಕತ್ತು. ಹೆಂಗಿರು ಒಂಚೂರು ಮಳೆ ಮಳೆ ಬರ್ತಾ ಇತ್ತಲ್ಲ, ವಾತಾವರಣ ಒಂಚೂರು ಕೂಲಾಗಿತ್ತು, ಬಿಸಿ ಬಿಸಿ ಒಣಕಟ್ಟಿ ಮೀನು ಸಾರು ಇದ್ದರೆ ಲಾಯ್ಕತ್ತು ಊಟ ಮಾಡೋಕ್ಕೆ ಅಂದೇಳಿ ನಾನು ಯೋಚನೆ ಮಾಡ್ಕೊಂಡು ಕಡೆ ನಮ್ಮ ಮನೆಯವ್ರು ಚಿಕನ್ ತರ್ತೆ ಅಂತ ಹೇಳ್ರು. ಚಿಕನ್ ಗಿಕನ್ ಎಂತ ಬೇಡ ಮಾರ್ರೆ, ಈ ಒಣಕಟ್ಟಿ ಮೀನು ಇತ್ತಲ್ಲ, ಒಣಕಟ್ಟಿ ಮೀನೇ ಕಾಯಿಸುವ ಇಲ್ಲಾರೆ ಇದು ಸಾರು ಮಾಡುವ, ಇದರಲ್ಲೇ ಊಟ ಮಾಡುವ ಇವತ್ತು ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ನೆನೆಸಿ ಹಾಕಿ ಒಣ ಒಣಕಟ್ಟಿ ಮೀನೆಲ್ಲ ಇದಕ್ಕೆ ನೀರಿಗೆಲ್ಲ ಹಾಯ್ಕೊಂಡು ಅದೊಂಚೂರು ಸ್ಮೂತ್ ಆತ್ತಲ್ಲ, ಕಟ್ ಮಾಡೋಕೆ ಈಸಿ ಆತ್ತು. ಆ ಪೊಡೇಸ್ ಗಿಡೇಸ್ ಎಲ್ಲ ಹೊತ್ತು ಸ್ಮೂತ್ ಆದ್ಮೇಲೆ ಅದೆಲ್ಲ ಲಾಯ್ಕ್ ಮಾಡ್ಕೊಂಡು ಕಟ್ಟೆಲ್ಲ ಮಾಡ್ಕೊಂಡು ಅದು ಬಾಲ ಮಂಡಿ ಮುಳ್ಳು ಗಿಳ್ಳೆಲ್ಲ ತೆಕ್ಕೊಂಡು ಕಡೆಗೆ ಲಾಯ್ಕ್ ಮಾಡ್ಕೊಂಡು ಕ್ಲೀನ್ ಮಾಡ್ತೆ. ಕ್ಲೀನೆಲ್ಲ ಮಾಡಾದ್ಮೇಲೆ ಒಣಕಟ್ಟಿ ಮೀನಂಗೆ ಬಂಗಡಿ ಲಾಯ್ಕತ್ತೆ, ಇಲ್ಲ ಚಾಟೆ ಲಾಯ್ಕತ್ತೆ, ಕಡಿಕೆ ಕಲ್ಲರ್ ಕಲರ್ ಇರ್ತಲ್ಲ ಕಲ್ಲೂರು ಮೀನು ಅದು ಲೈಕತ್ತೆ. ಒಳ್ಳೊಳ್ಳೆ ಮೀನಿತ್ತು. ನಮಗೂ ಸಿಕ್ಕುವುದಿಲ್ಲ ಮಾರ್ರೆ, ಬೆಂಗ್ಳೂರಂಗೆ ಬರೀ ಪ್ಯಾಕೆಟಿದ್ದು ಬಂಗಡಿ ಬೈಗಿ, ಅದು ಬಿಟ್ಟರೆ ಬೇರೆ ಎಂಥ ಮೀನು ಸಿಕ್ಕುವುದಿಲ್ಲ. ಒಳ್ಳೊಳ್ಳೆ ಮೀನು ಸಿಕ್ಕುತ್ತೆ, ಬಟ್ ಅದು ಲೈಕ್ ಇರುವುದಿಲ್ಲ, ರೇಟು ಹಾಗೆ ಇರುತ್ತೆ. ಆದ್ದರಿಂದ ನಾವು ಜಾಸ್ತಿ ಮೀನೆಲ್ಲ ತರುವುದು ತುಂಬ ಕಮ್ಮಿ. ಚಿಕನ್ ಮಟನು ಹೀಗೆಲ್ಲ ಒಂದು ಹದಿನೈದು ದಿವ್ಸಕ್ಕೆ ಒಂದು ವಾರಕ್ಕೆಲ್ಲ ಮಾಡುತ್ತೆ. ಮತ್ತು ಮೀನೆಲ್ಲ ಜಾಸ್ತಿ ಇಲ್ಲಿದು ತಿಂಬುಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಊರಂಗೆಲ್ಲ ನಾವು ಫ್ರೆಶ್ ತಿನ್ಕೊಂಡು ಬಂದವರಲ್ಲ, ಮನೆಗೆಲ್ಲ ಬೋಟಿ ಗೀಟಿಗೆಲ್ಲ ಹೋದವರೆಲ್ಲ ಫ್ರೆಶ್ ಮೀನು ತಿನ್ಕೊಂಡು ಬಂದವರು. ಇಲ್ಲ ಬಂದು ಪ್ಯಾಕೆಟ್ ತಿಂಬುಕ್ಕೆ ಬೇಜಾರಾತು. ಈ ಒಣಕಟ್ಟಿ ಮೀನೆಲ್ಲ ಲಾಯ್ಕ್ ಮಾಡಿ ವಾಶ್ ಮಾಡ್ಕೊಂಡು ಮೀನು ಸಾರಿಗೆ ಹಾಯ್ಕ ಲಾಯ್ಕ್ ಮಾಡ್ಕೊಂಡು ಅದು ಕುದಿ ಬಂದ್ರ ಮೇಲೆ ಒಣಕಟ್ಟಿ ಮೀನು ಸಾರು ಆಯ್ತು.
ಅದಕ್ಕೆ ಒಂಚೂರು ಒಂದು ಟೊಮೆಟೊ, ಒಂದು ಈರುಳ್ಳಿ ಎಲ್ಲ ಹಾಕಿ ಸಣ್ಣ ಕಟ್ ಮಾಡ್ಕೊಂಡು ಹಾಕಿ ಮೀನು ಸಾರಿಗೆ ಹಾಕ್ರೆ ಅದು ತನ್ನ ಅಷ್ಟಕ್ಕೆ ಒಂದು ಎರಡು ಕುದಿ ಬಂದಮೇಲೆ ಲಾಯ್ಕ್ ಮಾಡ್ಕೊಂಡು ಸೌಟು ಗಿೌಟು ಎಲ್ಲ ಹಾಕಿ ಗಜಬಜ ಮಾಡೋಕ್ಕಿಲ್ಲ. ಎಂಥಾರು ಮೀನು ಪುಡಿ ಪುಡಿ ಹತ್ತು ಎಂತಕ್ಕಂದ್ರೆ ಒಣಕಟ್ಟಿ ಮೀನಲ್ಲ, ಬಿಸಿಲಂಗೆಲ್ಲ ಒಣಗಿಸೋದಲ್ಲ, ಅದು ಪುಡಿ ಪುಡಿ ಆದರೆ ಒಂಥರ ಚೂರು ಚೂರು ಇದಾತು, ಎಂಥ ಮೀನೇ ಸಿಕ್ಕುವುದಿಲ್ಲ ನಿಮ್ಗೆ ತಿಂಬುಕ್ಕೆ. ಹಂಗೆ ಕೊಯ್ ಹಾಗೆಲ್ಲ ಸೌಟೆಲ್ಲ ಹಾಕೋಕ್ಕಿಲ್ಲ, ನಾನು ಒಂಚೂರು ಸುಮ್ಮನೆ ಹಾಗೆ ಸೌಟು ಹಾಕಿದೆ ಅಷ್ಟೇ. ಒಣಕಟ್ಟಿ ಮೀನು ಸಾರು ರೆಡಿ ಆಯ್ತು.